ದೀಪಾವಳಿ ಹಬ್ಬದ ಬಲಿಪಾಡ್ಯಮಿಯ ಆಚರಣೆ ಯಾಕೆ ಮಾಡ್ತಾರೆ ಅಂತ ಗೊತ್ತಾ? ತಿಳ್ಕೊಳ್ಳೋಣ ಅದ್ರ ಬಗ್ಗೆ. ಶ್ರೇಷ್ಠ ರಾಜರಲ್ಲಿ ಒಬ್ಬನಾದ ಬಲಿ ಎನ್ನುವವನು ಒಂದು ರಾಜ್ಯವನ್ನ ಆಳ್ತಾ ಇದ್ದ. ಬಲಿಚಕ್ರವರ್ತಿಯು ತನ್ನ ದುರಾಸೆಯಿಂದ ಇಂದ್ರನೊಂದಿಗೆ ಯುದ್ಧ ಮಾಡುವುದಕ್ಕೆ ಮುಂದಾಗ್ತಾನೆ. ಇಂದ್ರನೊಂದಿಗೆ ಯಾಕೆ ಯುದ್ಧ ಮಾಡಬೇಕಿತ್ತು ಬಲಿಚಕ್ರವರ್ತಿ ಅಂದ್ರೆ, ಬಲಿಚಕ್ರವರ್ತಿಗೆ ದೇವತೆಗಳನ್ನೆಲ್ಲ ಕಂಡ್ರೆ ಆಗ್ತಾ ಇರಲಿಲ್ಲ. ಹೀಗಾಗಿ ಅವರನ್ನೆಲ್ಲ ಗೆದ್ದು ಇಂದ್ರನ ಸಿಂಹಾಸನವನ್ನ ತಾನು ಗೆಲ್ಲುವಂತಹ ಆಸೆ ಅವನಿಗಾಗಿತ್ತು. ಇದರಿಂದ ಭಯಭೀತನಾದ ಇಂದ್ರದೇವನು ವಿಷ್ಣುವಿನ ಮೊರೆ ಹೋಗ್ತಾನೆ. ಇಂದ್ರದೇವನನ್ನು ಆಲಿಸಿದ ವಿಷ್ಣುವು ಕಶ್ಯಪ ಮತ್ತೆ ಅದಿತಿಯ ಮಗ ವಾಮನನಾಗಿ ಭೂಲೋಕದಲ್ಲಿ ಜನ್ಮವನ್ನ ತಾಳ್ತಾರೆ. ಈ ಬಾಲಕ ವಾಮನನು ಬಲಿಚಕ್ರವರ್ತಿಯು ಮಾಡುತ್ತಿದ್ದ ಅಶ್ವಮೇಧ ಯಾಗದ ಸ್ಥಳಕ್ಕೆ ಬರ್ತಾನೆ. ಈ ಬ್ರಹ್ಮಚಾರಿ ಬ್ರಾಹ್ಮಣನು ತನ್ನ ಯಾಗದ ಸ್ಥಳಕ್ಕೆ ಬಂದಿದ್ದನ್ನ ಬಲಿಚಕ್ರವರ್ತಿ ನೋಡಿ ತನ್ನಿಂದ ಏನಾದರೂ ಕಾರ್ಯವಾಗಬೇಕಾಗಿತ್ತಾ ಅಂತ ಕೇಳ್ತಾನೆ. ಆಗ ವಾಮನನ ರೂಪದಲ್ಲಿರುವ ವಿಷ್ಣುವು ನನಗೆ ಮೂರು ಪಾದಗಳನ್ನು ಇಡುವಷ್ಟು ಜಾಗವನ್ನ ಮಾತ್ರ ಕೊಡು ಸಾಕು ಅಂತ ಕೇಳ್ತಾನೆ. ಅದಕ್ಕೊಪ್ಪಿದ ಬಲಿಚಕ್ರವರ್ತಿಯು ಸರಿ ಅಂತ ಹೇಳ್ತಾನೆ. ಆದರೆ ನೋಡ ನೋಡುತ್ತಿದ್ದಂಗೆ ವಾಮನ ಮೂರ್ತಿಯು ತನ್ನ ಕುಬ್ಜ ರೂಪವನ್ನ ಬಿಟ್ಟು ಬೃಹದಾಕಾರವಾಗಿ ಬೆಳೆದು ನಿಂತ್ಕೋತಾನೆ. ಹಾಗೆ ಅವನು ಇಟ್ಟ ಮೊದಲ ಹೆಜ್ಜೆ ಇಡೀ ಬಲಿಚಕ್ರವರ್ತಿಯ ಸಾಮ್ರಾಜ್ಯವನ್ನೇ ಆವರಿಸಿಕೊಳ್ಳುತ್ತೆ. ಮತ್ತೊಂದು ಹೆಜ್ಜೆಯನ್ನ ಎಲ್ಲಿಡ್ಲಿ ಅಂತ ವಾಮನ ಕೇಳಿದಾಗ ಬಲಿ ಆಕಾಶವನ್ನು ತೋರಿಸ್ತಾನೆ. ಆ ವಾಮನನ ಪುಟ್ಟ ಹೆಜ್ಜೆ ಇಡೀ ಆಕಾಶವನ್ನು ಕೂಡ ಆವರಿಸಿಕೊಳ್ಳುತ್ತೆ. ಅಷ್ಟರಲ್ಲಾಗ್ಲೇ ಬಲಿ ಚಕ್ರವರ್ತಿಗೆ ಇದು ಬೇರಾರು ಅಲ್ಲ ವಿಷ್ಣು ಅನ್ನೋದು ಅರ್ಥವಾಗಿರುತ್ತೆ. ಮೂರನೇ ಹೆಜ್ಜೆಯನ್ನ ಎಲ್ಲಿಡ್ಲಿ ನಾನು ಅಂತ ಕೇಳಿದಾಗ ಬಲಿಚಕ್ರವರ್ತಿ ಇನ್ನೆಲ್ಲೂ ಬೇಡ, ನನ್ನ ತಲೆಯ ಮೇಲೆ ಇಡು ಅಂತ ಹೇಳ್ತಾನೆ. ವಾಮನನು ಕೂಡ ಬಲಿಯ ತಲೆಯ ಮೇಲೆ ಕಾಲಿಟ್ಟು ಬಲಿಚಕ್ರವರ್ತಿಗೆ ಮೋಕ್ಷವನ್ನ ಪ್ರಾಪ್ತಿ ಮಾಡಿ ಪಾತಾಳ ಲೋಕಕ್ಕೆ ಕಳುಹಿಸಿಕೊಡ್ತಾನೆ. ಆದರೆ ವಿಷ್ಣುವು ಬಲಿಚಕ್ರವರ್ತಿಗೆ ಪ್ರತಿ ವರ್ಷ ದೀಪಾವಳಿಯ ಬಲಿಪಾಡ್ಯಮಿ ಎಂದು ತನ್ನ ಪ್ರಜೆಗಳನ್ನ ಅವನಿಗೆ ನೋಡೋದಕ್ಕೆ ಅವಕಾಶವನ್ನು ಕೊಟ್ಟಿರ್ತಾನೆ. ಹೀಗಾಗಿ ಇಂದು ಬಲಿಯು ಭೂಮಿಗೆ ಬಂದು ತನ್ನ ಪ್ರಜೆಗಳನ್ನ ನೋಡ್ತಾನೆ. ಇವನನ್ನ ಸ್ವಾಗತಿಸುವ ಪರಿಯೇ ನಾವು ಮಾಡುವ ದೀಪಾವಳಿಯ ಬಲಿಪಾಡ್ಯಮಿಯಾಗಿರುತ್ತೆ. ಇಷ್ಟೇ ಅಲ್ಲದೆ ಇಂದು ಗೋಮಯದಿಂದ ಮಾಡಿದ ಬಲೀಂದ್ರನ ಏಳು ಸುತ್ತಿನ ಕೋಟೆಯನ್ನ ಮಾಡಿ ಅದಕ್ಕೆ ಪೂಜೆಯನ್ನ ಮಾಡೋದು, ಆರತಿಯನ್ನ ಮಾಡಿ ಆ ದೀಪದ ಬೆಳಕನ್ನ ಇಡೀ ಮನೆಗೆ ತೋರಿಸಿ ಯಾವುದೇ ಕೆಟ್ಟ ಕ್ರಿಮಿಗಳು ಮನೆಯೊಳಗೆ ಬಾರದಂತೆ ನೋಡುಕೋ ಅಂತ ಕೂಡ ಅವನನ್ನ ಪ್ರಾರ್ಥಿಸಲಾಗುತ್ತೆ. ಬಲೀಂದ್ರನ ರಾಜ್ಯಕ್ಕೆ ಹೊನ್ನು ಹೊನ್ನು ಅಂತ ಘೋಷಣೆಗಳನ್ನ ಕೂಡ ಅವತ್ತು ಕೂಗಲಾಗುತ್ತೆ. ಎಲ್ಲರ ಮನೆಯ ಮುಂದೆ ದೀಪಗಳನ್ನ ಇಟ್ಟು ಕೃಷ್ಣನಿಗೆ ಕೂಡ ನಮ್ಮ ಧನ್ಯವಾದಗಳನ್ನ ಸಮರ್ಪಿಸ್ತೀವಿ. ಇದಿಷ್ಟು ದೀಪಾವಳಿಯ ಬಲಿಪಾಡ್ಯಮಿಯ ವೃತ್ತಾಂತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.